ನಾನೇ ರಾಜ, ನಾನೇ ಮುಖ್ಯಮಂತ್ರಿ, ಸಿಎಂ ಸ್ಥಾನ ಬದಲಾಗೋದಿಲ್ಲ. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ? ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಇಲ್ಲಿಯವರೆಗೂ ಚರ್ಚೆಯಾಗ್ತಿರುವಂತ ಬಹುಮುಖ್ಯ ವಿಷಯ ನಾಯಕತ್ವ ಬದಲಾವಣೆ. Siddaramaiah ಸೆಪ್ಟೆಂಬರ್ಗೆ ಇಳಿತಾರೆ ಸಿಎಂ ಕುರ್ಚಿಯಿಂದ, DK Shivakumar ಅವರು ಸಿಎಂ ಕುರ್ಚಿಯನ್ನ ಅಲಂಕರಿಸ್ತಾರೆ. ಈ ಬಗ್ಗೆ ಬಹಳಷ್ಟು ಚರ್ಚೆಗಳು ಆಗ್ತಾ ಇತ್ತು, ದಿನಕ್ಕೊಂದು ಬೆಳವಣಿಗೆಯನ್ನ ಪಡ್ಕೊಳ್ತಾ ಇತ್ತು. ಇನ್ನು ವಿರೋಧ ಪಕ್ಷದವರು ಕೂಡ, ಅದರಲ್ಲೂ ಆರ್ ಅಶೋಕ್ ಅವರು ಈ ಹಿಂದೆ ಒಂದು ಮಾತನ್ನ ಹೇಳಿದ್ರು, ಈ ಬಾರಿ ದಸರಾಗೆ ಹೊಸ ಸಿಎಂ ಬರ್ತಾರೆ, ಈ ಬಾರಿ ದಸರಾವನ್ನ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ, ಉಕ್ಕಾರ್ ಕುಕ್ ಸಿಎಂ ಬದಲಾಗೇ ಆಗ್ತಾರೆ ಅಂತ ಅಶೋಕ್ ಅವರು ಕೂಡ ಹೇಳಿದ್ರು. ಇನ್ನು DK Shivakumar ಅವರೇ ಖುದ್ದು ಸಿಎಂ ಕುರ್ಚಿ ಖಾಲಿ ಇಲ್ಲ, ಸೊ ಸಿಎಂ ಬದಲಾವಣೆಯ ವಿಚಾರ ಚರ್ಚೆ ಬೇಡ, ಈ ಬಗ್ಗೆ ಏನೇ ಇದ್ರೂ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಮಾತನಾಡಿದ್ರು. ಬಟ್ ಆದ್ರೂ ಕೂಡ DK Shivakumar ಅವ್ರಿಗೆ ಸಿಎಂ ಕುರ್ಚಿ ಮೇಲೆ ಆಸೆ ಇದೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆನೂ ಕೂಡ ಹೇಳಿದ್ರು, ಏನು ಸಿಎಂ ಬದಲಾವಣೆ ಅಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ಬದಲಾವಣೆ ವಿಚಾರವಾಗಿ ಒಪ್ಪಂದ ಆಗಿದೆ ಅನ್ನೋದು ಬಹಳಷ್ಟು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಆ ಮಾತು ಕೂಡ ಬಂದಿತ್ತು. ನಂತರ ಈಗ ಸಿಎಂ Siddaramaiah ಮತ್ತು DK Shivakumar ಇಬ್ರು ಕೂಡ ದೆಹಲಿ ಪ್ರವಾಸದಲ್ಲಿರುವುದು ಗೊತ್ತೇ ಇದೆ. ಆದ್ರೆ ದೆಹಲಿ ಪ್ರವಾಸ ಕೈಗೊಂಡಿದ್ದೇ ಗೊಂಡಿದ್ದು ಅಲ್ಲಿ ಏನ್ ಬದಲಾವಣೆ ಆಯ್ತೋ ಗೊತ್ತಿಲ್ಲ, ಏನೆಲ್ಲ ಅಬ್ಸರ್ವ್ ಮಾಡಿದ್ರೋ ಸಿಎಂ Siddaramaiah ಗೊತ್ತಿಲ್ಲ. ಒಂದು IndiaToday ಗೆ ಎಕ್ಸ್ಕ್ಲೂಸಿವ್ ಆಗಿ ಇಂಟರ್ವ್ಯೂನ ಕೊಡ್ತಾರೆ. ಆ ಇಂಟರ್ವ್ಯೂನಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಸಿಎಂ Siddaramaiah ಹೇಳಿರುವಂಥದ್ದು. ಅಲ್ಲಿ ಮೊದಲನೇದಾಗಿ ಏನ್ ಹೇಳಿದ್ದಾರೆ, ಎಲ್ಲರೂ ಕೂಡ ಸಿಎಂ ಆಗೋದಕ್ಕೆ ಸಾಧ್ಯ ಇಲ್ಲ. ಸಿಎಂ ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ, ಸಿಎಂ ಕುರ್ಚಿ ಖಾಲಿ ಇಲ್ಲ. ಈ ಬಗ್ಗೆ DK Shivakumar ಅವರು ಕೂಡ ಹೇಳಿರ್ತಾರೆ, ನಾನೇ ಸಿಎಂ, ಈ ಬಗ್ಗೆ ಪ್ರಶ್ನೆನೇ ಕೇಳಬೇಡಿ ಅನ್ನೋ ಒಂದು ಮಟ್ಟಕ್ಕೆ ಸಿಎಂ Siddaramaiah ಮಾತನಾಡಿದ್ದಾರೆ. ಅದಷ್ಟೇ ಹೇಳಿದ್ದಾರಾ? ಇಲ್ಲ. ಅದಾದ ನಂತರ ಡಿ ಕೆ ಶಿಗೂ ಕೂಡ ಆಸೆ ಇದೆ, ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೇನೆ. ಡಿ ಕೆ ಶಿಗೆ ಆಸೆ ಇದ್ರೂ ಕೂಡ ಅವರಿಗೆ ಇಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ, ಶಾಸಕರ ಬಲ ಇಲ್ಲ, ಶಾಸಕರ ಸಪೋರ್ಟು ಬಹಳಷ್ಟು ಕಡಿಮೆ ಇದೆ ಅಂತ ಸಿಎಂ Siddaramaiah ನವರು ಹೇಳಿದ್ದಾರೆ. ಈ ಮಾತುಗಳನ್ನ ಹೇಳಿರುವಂಥದ್ದು ರಾಹುಲ್ ಗಾಂಧಿ ಅವರ ಭೇಟಿಗೂ ಮುನ್ನ. ಇವತ್ತು ಅಂದ್ರೆ ಏನು ವರಿಷ್ಠರನ್ನ ಮೇ ಭೇಟಿಯನ್ನ ಮಾಡ್ತಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಆ ಭೇಟಿಗೂ ಮುನ್ನವೇ ದೆಹಲಿಗೆ ಹೋಗಿ ಒಂದೇ ದಿನದಲ್ಲಿ ಇಂಡಿಯಾ ಟುಡೇಗೆ ಎಕ್ಸ್ಕ್ಲೂಸಿವ್ ಆಗಿ ಇಂಟರ್ವ್ಯೂನ ಕೊಟ್ಟು ನಾನೇ ಸಿಎಂ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಇರ್ಬೋದು ಅನ್ನೋದು ಗೊತ್ತಾಗ್ತಿಲ್ಲ. ಇನ್ನು ಈ ಬಗ್ಗೆ DK Shivakumar ಅವರು ಯಾವುದೇ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ. ಅದಾದ ನಂತರ ನಾನು ಏನು ಇನ್ನೂ ಒಂದು ಮಾತನ್ನ ಕೂಡ ಹೇಳಿರುವಂಥದ್ದು ಸಿಎಂ Siddaramaiah, ನನ್ನ ನೇತೃತ್ವದಲ್ಲೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಈ ಮಾತಿನ ಅರ್ಥ ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ, ಈ ಪ್ರಶ್ನೆಯನ್ನ ಕೇಳಬೇಡಿ ಅಂತ. ಮತ್ತು ಇತ್ತೀಚೆಗೆ ಬೆಂಗಳೂರಿನಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳಾಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬರ್ತಾರೆ. ಅದಾದ್ ಅಂದ್ರೆ ಅದರ ಹಿಂದೆ ಬಿ ಆರ್ ಪಾಟೀಲ್ ಆಗಿರ್ಬೋದು ಅಥವಾ ರಾಜು ಕಾಗೆಗಳ ಆಗಿರ್ಬೋದು ಬಹಳಷ್ಟು ಹೇಳಿಕೆಗಳನ್ನ ಕೊಡ್ತಾರೆ. ಅಭಿವೃದ್ಧಿಗೆ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ, ಒಂದ್ ರೀತಿಯಾಗಿ ರಾಜ್ಯ ಬೊಕ್ಕಸ ಖಾಲಿಯಾಗಿದೆ, ಅಥವಾ ಏನು ವಸತಿ ಯೋಜನೆಯಲ್ಲಿ ಅಕ್ರಮ ನಡೆದಿದೆ, ಈ ರೀತಿಯಾಗಿ ತಮ್ಮದೇ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದನ್ನೆಲ್ಲವನ್ನ ತಣ್ಣಗ್ ಮಾಡ್ಲಿಕ್ಕೋ ಅಥವಾ ಒಂದ್ ರೀತಿಯಾಗಿ ತೇಪೆ ಹಾಕುವ ಕೆಲಸವನ್ನ ಮಾಡ್ಲಿಕ್ಕೋ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬರ್ತಾರೆ. ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾರೆ. ಬರೋಬ್ಬರಿ ನಲವತ್ತೈದು ನಿಮಿಷ ಬಿ ಆರ್ ಪಾಟೀಲ್ ಅವರು ಕೂಡ ಸುರ್ಜೇವಾಲಾ ಅವ್ರ ಜೊತೆ ಕೂತು ಮಾತನಾಡ್ತಾರೆ. ಬಹಳಷ್ಟು ಹೇಳಿದ್ದಾರೆ, ನನಗೇನಿತ್ತು ಎಲ್ಲ ಅಭಿಪ್ರಾಯಗಳನ್ನು ಕೂಡ ಹೇಳಿದ್ದೀನಿ ಅಂತ ಹೇಳ್ತಾರೆ. ಬಟ್ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಾಗ ಮತ್ತೆ ರಾಜ್ಯ ರಾಜಕೀಯದಲ್ಲಿ ಎದ್ದಿದ ಮಾತು ಅಂತ ಹೇಳಿದ್ರೆ ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಮಾತನಾಡೋದಕ್ಕೆ ಬಂದಿದ್ದಾರೆ, ಆ ಅಭಿಪ್ರಾಯಗಳನ್ನ ಕಲೆ ಹಾಕ್ತಾ ಇದ್ದಾರೆ ಶಾಸಕರಿಂದ ಅಂತ. ಇದಕ್ಕೂ ಕೂಡ ತೆರೆ ಎಳೆಯುವಂತೆ ಈಗ ಸಿಎಂ Siddaramaiah ನವರು ಏನು ಆ ಸಂದರ್ಶನ ಕೊಟ್ಟಿದ್ರು, ಆ ಸಂದರ್ಶನದಲ್ಲಿ ಹೇಳಿದ್ದಾರೆ ಸುರ್ಜೇವಾಲಾ ಅವರು ಯಾವ ರೀತಿಯಾಗಿ ಸಿಎಂ ಬದಲಾವಣೆಯ ಬಗ್ಗೆ ಪ್ರಶ್ನೆಗಳನ್ನ ಕೇಳಿಲ್ಲ. ಕೆಲವು ಶಾಸಕರು ಅವರ ಅಭಿಪ್ರಾಯ ಏನಿತ್ತು ಈ ವಿಚಾರವಾಗಿ ಹೇಳಿದ್ದಾರೆ, ಬಟ್ ಆದ್ರೆ ಅವ್ರು ಇದಕ್ಕೆ ಅಂತ ಏನು ಬಂದಿರಲಿಲ್ಲ ಅಂತ ಹೇಳಿದ್ದಾರೆ. ಸೊ ಒಂದ್ ರೀತಿಯಾಗಿ ಅಲ್ಲೂ ಕೂಡ ವಿಚಾರ ಬಂದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾಗಿ ನಾನು ಹೇಳಲೇಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಸಿಎಂ Siddaramaiah ನವರು ಸಿಎಂ ಆಗ್ತಾರೆ, ಅದಾದ ನಂತರ ಒಂದು ಚರ್ಚೆ ಆಗುತ್ತೆ. ಎರಡೂವರೆ ವರ್ಷ ಸಿಎಂ Siddaramaiah ಇರ್ತಾರೆ, ಎರಡೂವರೆ ವರ್ಷ DK Shivakumar ಅವರು ಇರ್ತಾರೆ ಅಂತ. ಆದ್ರೆ ಆಗ DK Shivakumar ಅವರು ಕೂಡ ಹೇಳಿದ್ರು, ಹೌದು ಒಪ್ಪಂದ ಆಗಿದೆ ಅಂತ. ಎಲ್ಲಾರು ಕೂಡ ನಾವು ಕೂಡ ಅನ್ಕೊಂಡಿದ್ದು ಒಪ್ಪಂದ ಆಗಿದೆ ಅಂತ. ಬಟ್ ಆದ್ರೆ ನಿನ್ನೆ ಆ ಇಂಟರ್ವ್ಯೂನಲ್ಲಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಏನು ಅಂದ್ರೆ, ಬರ್ಲಿಕ್ಕೆ ಮುಂಚೆ ನಿಮ್ಗೆ ಇದು ಒಪ್ಪಂದ ಆಗಿತ್ತಲ್ಲ, ಎರಡೂವರೆ ವರ್ಷ ಸೆಪ್ಟೆಂಬರ್ಗೆ ಚೇಂಜ್ ಆಗುವಂಥದ್ದು ಅಂತ ಹೇಳಿದಾಗ ಸಿಎಂ Siddaramaiah ನವರು ಮರು ಯೋಚನೆ ಮಾಡದೆ, ಇಲ್ಲ ಯಾವುದೇ ಒಪ್ಪಂದ ಕೂಡ ಆಗಿಲ್ಲ ನಮ್ಮ ಮಧ್ಯ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಸೊ ಈ ರೀತಿಯಾಗಿ ಎಲ್ಲದಕ್ಕೂ ಕಂಪ್ಲೀಟ್ ಆಗಿ ತೆರೆ ಎಳ್ದಿದ್ದಾರೆ. ಬಟ್ ಆದ್ರೆ ಈಗ ರಾಜಕೀಯ ವಲಯಗಳಲ್ಲಿ ಪ್ರಶ್ನೆ ಬರ್ತಾ ಇರುವಂಥದ್ದು, ವರಿಷ್ಠರನ್ನ ಭೇಟಿಯಾಗದೆ, ರಾಹುಲ್ ಗಾಂಧಿ ಅವರ ಜೊತೆ ಯಾವುದೇ ಮಾತುಕತೆ ಆಗದೆ ದೆಹಲಿಯಲ್ಲಿ ದೊಡ್ಡದಾಗಿ ಒಂದು ಸಿಗ್ನಲ್ ಏನಾದ್ರೂ ಕೊಡ್ತಾ ಇದ್ದಾರಾ ಸಿಎಂ Siddaramaiah ನವರು? ಮುಂದೆ ರಾಜ್ಯಕ್ಕೆ ಬಂದಾಗ್ಲೂ ಕೂಡ ಯಾರೂ ಸಿಎಂ ಬದಲಾವಣೆ ವಿಚಾರ ತೆಗಿಲೇಬಾರ್ದು ಅನ್ನೋ ಮಟ್ಟಕ್ಕೆ ದೆಹಲಿಯಲ್ಲಿ ಕೂತು ಇಂಟರ್ವ್ಯೂನ ಕೊಟ್ಟು ಸಿಎಂ Siddaramaiah ನವರು ದೊಡ್ಡದಾಗಿ ನಾನೇ ಸಿಎಂ ಅಂತ ಸಿಗ್ನಲ್ ಕೊಟ್ಟಿದ್ದಾರಾ ಅಂತ. ಇದೆಲ್ಲ ಒಂದು ಕಡೆ ಆದ್ರೆ, ಇಂದು ಅಲ್ಲಿ ಅಂದ್ರೆ ದಂಡನಾಯಕ ಅಲ್ಲಿ ಇಂಟರ್ವ್ಯೂ ಕೊಟ್ಟು ಈ ರೀತಿಯಾಗಿ ಹೇಳ್ಕೊಂಡ್ರೆ, ಇಲ್ಲಿ ಉಪ ದಂಡನಾಯಕರಾಗಿರುವಂತ ಜಾರಕಿ ಸತೀಶ್ ಜಾರಕಿಹೊಳಿಯವರು ಏನಂತ ಹೇಳಿದ್ದಾರೆ? ದೆಹಲಿಯಲ್ಲಿ ಸಿದ್ದು ಅವರು ಹೇಳ್ತಾ ಇದ್ದಾರೆ ನಾನೇ ಸಿ ಎಂ ಅಂತ. ಬಟ್ ಆದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇವತ್ತೊಂದು ಮಾತು ಹೇಳಿದ್ದಾರೆ, ಮ್ಯಾಚ್ ಕ್ಲೋಸ್ ಅಂದ್ರೆ ಸಿಎಂ ಬದಲಾವಣೆಯ ಮ್ಯಾಚ್ ಏನಿತ್ತು ಆ ಮ್ಯಾಚ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಸಿಎಂ Siddaramaiah ನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟರ ಮಟ್ಟಕ್ಕೆ ಆ ಒಂದು ಇಂಟರ್ವ್ಯೂ ಕೊಟ್ಟಿರುವಂಥ ಸಿದ್ದ ಸಿಎಂ Siddaramaiah ನವರು ಏನು ಇಂಟರ್ವ್ಯೂ ಕೊಟ್ಟಿದ್ದಾರೆ, ಚರ್ಚೆಗೆ ಒಂದು ರೀತಿಯಾಗಿ ಮುನ್ನಡೆ ಆಗಿರುವಂಥದ್ದು. ಮತ್ತು ಈ ಒಂದು ಸೆಪ್ಟೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ, ಈ ಎಲ್ಲ ವಿಚಾರವಾಗಿ ಸಿಎಂ Siddaramaiah ನವರು ತೆರೆಯನ್ನ ಎಳ್ದಿರುವಂಥದ್ದು. ಇದಾದ ನಂತರ ಇನ್ನು ಏನೆಲ್ಲ ಬೆಳವಣಿಗೆಗಳಾಗತ್ತೆ, ಸಿಎಂ Siddaramaiah ಅವ್ರು ಹೇಳ್ದಾಗೆ ಐದು ವರ್ಷ ಅವರೇ ಸಿಎಂ ಆಗಿರ್ತಾರ, ಅಥವಾ ಇವತ್ತು ವರಿಷ್ಠರ ಭೇಟಿ ಆದ ನಂತರ ಮತ್ತೇನು ಸುದ್ದಿಗಳು ಆಚೆ ಬರಲಿದೆ, ಇದನ್ನೆಲ್ಲವನ್ನು ಕೂಡ ಕಾದು ನೋಡಬೇಕಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ದೆಹಲಿಗೆ ಹೋಗಿ ಸಿಎಂ Siddaramaiah ದೊಡ್ಡದಾಗಿ ಏನಾದ್ರೂ ಒಂದು ಸಿಗ್ನಲ್ ಕೊಟ್ರ, ಇನ್ಯಾರು ಕೂಡ ಐದು ವರ್ಷ ನಾನೇ ಸಿಎಂ ಏನು ನಾನೇ ಸಿಎಂ ಆಗಿರ್ತೀನಿ, ಸಿಎಂ ಬದಲಾವಣೆ ಬಗ್ಗೆ ಯಾರು ಕೇಳಬೇಡಿ ಅಂತ ಏನಾದ್ರು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.